ಈ ಈ ಪ್ರಶ್ನೆನ ಕೇಳಲೇಬೇಕು, ಯಾಕಂದ್ರೆ ನಾವ್ ಇವಾಗ ಎಷ್ಟೋ ಸಿಚುವೇಶನ್ ನೋಡ್ತೀವಿ, ವರ್ಕ್ ಆಗಿಲ್ಲ ಅಥವಾ ಬಾಂಡಿಂಗ್ ಸರಿ ಹೋಗಿಲ್ಲ ಅಂತ ಎಷ್ಟೋ ಡಿವೋರ್ಸ್ ಮ್ಯಾಟರ್ಗಳನ್ನ ನೋಡಿದೀವಿ. ಬಟ್ ಆ ಇಷ್ಟುವರೆಗೂ ಕೂಡ ಎಷ್ಟೋ ಅಪ್ ಅಂಡ್ ಡೌನ್ಸ್ ಆದ್ರೂನು ಏನೇ ಆದ್ರೂನು ಪ್ರಿಯಾ ಮ್ಯಾಮ್ ಇನ್ನ ಸುದೀಪ್ ಸರ್ ಜೊತೆಗೆ ಸ್ಟಿಕ್ ಆನ್ ಆಗಿದ್ದಾರೆ. I think Sudeep sir ಇಷ್ಟು ಮೂವ್ ಆನ್ ಆಗಿ ಇಷ್ಟು ಆ, ಅಂದ್ರೆ ಕೆಳಗ್ ಬಿದ್ರು ಮತ್ತೆ ಮೇಲೆ ಏಳೋದಕ್ಕೆ the reason is Priya madam ಅಂತ.
ಹಂಡ್ರೆಡ್ ಪರ್ಸೆಂಟ್ ಅಕ್ಕ ಇಲ್ಲ ಅಂದಿದ್ರೆ, ಇಷ್ಟು ಸಪೋರ್ಟ್ ಕೊಟ್ಟಿದ್ದಾರೆ ಅಕ್ಕ ಅಂದಮೇಲೆ ಅವ್ರು ಆಕ್ಚುಲಿ ದೇವತೆ ಅಕ್ಕ, ಪ್ರಿಯಾ ಅಕ್ಕ. ಯಾರ್ಯಾರೋ ಬಂದು ಏನೇನೋ ಮೆಸ್ಅಪ್ ಮಾಡಿ ಕ್ರಿಯೇಟ್ ಮಾಡಕ್ ಟ್ರೈ ಮಾಡಿದ್ರು.
ನಿಜ.
ಅಣ್ಣನ ಫ್ರೆಂಡ್ಸೇ, ಅಣ್ಣನ್ ಪಾಪ ಗೊತ್ತಿಲ್ಲ, ಐಡಿಯಾನೇ ಇಲ್ಲ ಇದೆಲ್ಲ ಏನೇನ್ ನಡೀತಿದೆ ನನ್ನ ಲೈಫಲ್ಲಿ. ನಾನು ಇಲ್ಲಿ ಡಿಸ್ಕಸ್ ಮಾಡಿರ್ತೀನಿ, ಅಕ್ಕಗೆ ಹಿಂಗ್ ಗೊತ್ತಾಗುತ್ತೆ ಇವೆಲ್ಲ ಅದು ಇದು. ನೋಡಿದ್ರೆ ಅಕ್ಕಪಕ್ಕ ಇರೋ ಫ್ರೆಂಡ್ಸೇ ಮಾಡ್ತಾ ಇದ್ದಿದ್ದು. ಇವತ್ತು ಯಾರು ಇಲ್ಲ ಮನೇಲಿ, ಎಲ್ಲ ಡಿಲೀಟ್ ಮಾಡ್ಬಿಟ್ಟಿದ್ದಾರೆ. ಅಕ್ಕಗೂ ಪಾಪ ರಿಯಲೈಸ್ ಆಗಿಲ್ಲ ಆ ಟೈಮಲ್ಲಿ. ಆ ಸಿಚುವೇಶನ್ ಹೆಂಗ್ ಸಿಂಕ್ ಆಗ್ತಿತ್ತು ಅಂದ್ರೆ, ಓ ಕರೆಕ್ಟಾ, ಓ ಕರೆಕ್ಟಾ. ಬಟ್ ಅಕ್ಕ ನಿಂತ್ಕೊಂಡ್ರು ಒಂದ್ ದಿನ ಅಣ್ಣ ಜೊತೆ. ಅಕ್ಕ ಎಲ್ಲ ಹೇಳಿದ್ರು, ಇವನ್ ಬಂದ್ ಹಿಂಗ್ ಹೇಳ್ದ, ಅವನ್ ಬಂದ್ ಹಂಗ್ ಹೇಳ್ದ, ಇದೆಲ್ಲ ನನ್ ನಮ್ದೆ ದೀಪು ಅದು ಇದು ಅನ್ಕೊಂಡು. ಆಮೇಲೆ ಇಬ್ರಿಗೂ ರಿಯಲೈಸ್ ಏನಾಗಿದ್ದು ಅಂದ್ರೆ, ನೆಗೆಟಿವ್ ಎನರ್ಜಿಗಳನ್ನ ದೂರ ಇಟ್ಟಿರ್ಬೇಕು.
ದೂರ ಇಡ್ಬೇಕು.
ನಾವ್ ಯಾರು ಫ್ರೆಂಡ್ಸ್ ಅನ್ಕೊಂತೀವಲ್ಲ, ನಾನು ಹೇಳ್ತಾ ಅಲ್ವಾ, ಈ ಎಕ್ಸ್ಪೆಕ್ಟೇಷನ್ಸ್ ಅಜೆಂಡಾ ಇಂದ ಬರೋರೇ ಹಾಳು ಮಾಡೋದ್ ಕೆಲ್ಸಗಳನ್ನ. ಸೊ ಇದೇ ಆಗಿದ್ದು ಆ ಸಿಚುವೇಶನ್. ನಾನ್ ನಾನು ಆ ಸಿಚುವೇಶನ್ ಅಲ್ಲಿ ಇರ್ಲಿಲ್ಲ. ಸೊ ನನಗೆ ಇದು ಗೊತ್ತಾಗಿದ್ದಷ್ಟೇ, ಅಕ್ಕಯಿಂದ ಆಗ್ಲಿ ಅಣ್ಣಯಿಂದ ಆಗ್ಲಿ ಇದು ಗೊತ್ತಾಗಿದ್ದು ಹಿಂಗ್ ಹಿಂಗ್ ಮಾಡಿದ್ರು ಅಂತ. ನಂಗೆ ಫುಲ್ ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ, ಇಷ್ಟು ಗೊತ್ತು ಅಷ್ಟೇ ನಂಗೆ, ಇದು ಹೇಳಿದ್ದೀನಿ. ಸೊ ಫ್ರೆಂಡ್ಸ್ ತುಂಬಾ ಮ್ಯಾಟರ್ ಆಗ್ತಾರೆ ಲೈಫಲ್ಲಿ. ಸೊ ನೀವ್ ಯಾರ ಜೊತೆ ಊಟ ಮಾಡ್ತೀರಾ, ಯಾರ ಜೊತೆ ಕುಡಿತೀರಾ, ಯಾರ ಜೊತೆ ಅಂದ್ರೆ ಟೈಮ್ ಸ್ಪೆಂಡ್ ಮಾಡ್ತೀರಾ, ತುಂಬಾ ಇಂಪಾರ್ಟೆಂಟ್ ಲೈಫಲ್ಲಿ. ನಾನು ಇದೆಲ್ರಿಗೂ ಹೇಳ್ತೀನಿ, ಹುಷಾರಾಗಿರಿ ಅಷ್ಟೇ. ಯಾಕೆಂದ್ರೆ ಇಲ್ಲೇ ಇಟ್ಕೊಂಡು ಗನ್ನು ಶೂಟ್ ಮಾಡ್ತಾರೆ ಬೇಕಾದ್ರೆ.
ಅಲ್ವಾ? ವರ್ಷ ಇಡೀ ಜೊತೆ ಇಡೀ ನಾವು ಅವ್ರನ್ನೇ ಪಕ್ಕದಲ್ಲಿ ಇಟ್ಕೊಂಡಿರ್ತೀವಿ.
ಅಣ್ಣಗೆ ಇವತ್ತು ಅಷ್ಟೇ, ಎವ್ರಿ ಟೈಮ್ ಬರ್ಡೇಗೆ ಚೇಂಜ್ ಆಗ್ತಾ ಇರ್ತಾರೆ ಜನಗಳು. ನಾನು ಹೇಳಿದ್ನಲ್ಲ ಅವಾಗಲೇ, ಇನ್ಕಮಿಂಗ್ ಔಟ್ ಗೋಯಿಂಗ್ ಏನೋ ಒಂದು ಅಜೆಂಡಾ ಇಟ್ಕೊಂಡು ಬಂದಿರ್ತಾರೆ.
ಬಂದಿರ್ತಾರೆ.
ಎವ್ರಿ ಬರ್ಡೇ ಚೇಂಜ್ ಆಗ್ತಾರೆ ಜನ. ಸ್ವಲ್ಪ ಜನ ಮಾತ್ರ ಒಂದು ಐದು ಪರ್ಸೆಂಟ್ ಟೆನ್ ಪರ್ಸೆಂಟ್ ಅಂದ್ರೆ ಕಾನ್ಸ್ಟೆಂಟ್ ಆಗಿರ್ತೀವಿ ಅಷ್ಟೇ. ಅದು ಬಿಟ್ರೆ ನಾನು ನೋಡಿದ್ದೀನಲ್ಲ, ಎವ್ರಿ ಇಯರ್ ಚೇಂಜ್ ಆಗ್ತಾರೆ. ಇದು ಲೈಫ್ ಆಕ್ಚುಲಿ ಹೇಳ್ಬೇಕು ಅಂದ್ರೆ.